Tuluvanadu vlogs channel ವೀಕ್ಷಣೆ ಮಲ್ತೊಂದಿಪ್ಪುನ ಮಾತೆರೆಗ್ಲ ಕುಡೊರ ನಮಸ್ಕಾರ ಪಂಡೊಂದು ಎಂಕಲ್ನ ಚಾನಲ್ ನಿಗುಲು ನನಲಾತ್ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಈ ವಿಡಿಯೋಲಿನ ಆಯ್ನಾತ್ ಶೇರ್ ಮಲ್ಪುಲೆ ಬಂದು ಕೇನೊಂದು. ಎಂಕಲ್ನ ತುಳುವನಾಡು ಸುದ್ದಿ ಈ ವಾರದ ಸುದ್ದಿ ನಿಗಲ್ನೊಟ್ಟು ಬೈದ. ಎಂಕಲ್ನ ಈ ತುಳುವನಾಡು ಸುದ್ದಿದ ನಾಲ್ನೇ ಹೆಗ್ಗೆ ನಿಗಲ್ನ ಎದುರ್ಕನೊಂದುಲ್ಲ. ಈ ವಾರಡು ದಾದ ಬಣ್ಣಗ ಇರುವತ್ತ ನಾಲ್ಕನೇ ತಾರೀಕು ಡಿಸೆಂಬರ್ ಇರುವತ್ತ ನಾಲ್ಕನೇ ದಾನಿ ಶ್ರೀ ವಿಷ್ಣುಮೂರ್ತಿ ಪ್ರೌಢಶಾಲೆ ಕೊಡಿಬೆಟ್ಟು ಮುಲ್ಪ ನಡಪರೆಗೊಂಡು ಹಿರಿಯಡ್ಕ ಮೇಳದಗಲ್ಲ ಜಾಜಿ ಮಲ್ಲಿಗೆ ಪನ್ಪಿನ ಚಿತ್ತಿನ ಯಕ್ಷಗಾನ ಪ್ರಸಂಗ ರಾತ್ರಿ ಎಡ್ಮ ಗಂಟೆಗೆ ಬಯಲು ರಂಗ ಮಂದಿರ ಮುಲ್ಪ ನಡಪರೆಗೊಂಡು. ಅಂಚನೆ ಇರುವತ್ತೆರಡಮ ತಾರೀಕು ಶನಿವಾರದಾನಿ ಪೆರಣಂಕಿಲ ಉದ್ಭವ ಮಹಾಗಣಪತಿ ಮಹಾಲಿಂಗೇಶ್ವರ ದೇವಸ್ಥಾನ ಮುಲ್ಪ ಭಜನಾ ಮಂಗಲೋತ್ಸವ ಇಡೀ ದಿನ ನಡಪರೆಗೊಂಡು. ಅಂಚನೆ ಇರುವತ್ತೆರಡೆರ್ದು ಇರುವತ್ತಾಜಿ ತಾರೀಕು ಮುಟ್ಟ ಶ್ರೀ ಕೊಡಮಣಿತ್ತಾಯ ಬೊಕ ಬೆರ್ಮೇರ್ ಬೈರದ ಗರಡಿ ಶ್ರೀ ಕ್ಷೇತ್ರ ತೋಡಾರು ಮುಲ್ಪ ನೇಮ ನಡಪರೆಗೊಂಡು. ಇರುವತ್ತೆರಡನೇ ತಾರೀಕು ದಾನಿ ದರ್ಶನ ಬೊಕ ಭಂಡಾರ ಜಪುಡ್ರೆಗ್. ಅಂಚನೆ ಇರುವತ್ತ ಮೂಜನೇ ತಾರೀಕಿಗೆ ಬಯ್ಯಗ್ ದುರ್ಗಾ ನಮಸ್ಕಾರ ನಡಪರೆಗೊಂಡು. ಅಂಚ ಇರುವತ್ತ ನಾಲೆಗ್ ಸತ್ಯನಾರಾಯಣ ಪೂಜೆ ಬೊಕ ಕೊಡಮಂದಾಯ ನೇಮ ನಡಪರೆಗೊಂಡು. ಅಂಚನೆ ಇರುವತ್ತೈದನೇ ತಾರೀಕು ದಾನಿ ಬುಧವಾರ ಬೈದೇರ್ಲೆನ ನೇಮ ನಡಪರೆಗೊಂಡು. ಬೊಕ ಇರುವತ್ತೈದು ದಾನಿ ಕೊಡಿಜಾವದ್ ಭಂಡಾರ ಪಿರವೋಪಿಂಡು ಬೊಕ ಓಕುಲಿ ಸ್ನಾನ ಅವರೆಗೊಂಡು. ಒಂದು ಇರುವತ್ತೆರಡ್ಮ ಬೊಕ ಇರುವತ್ತೊರ್ಮ ಶನಿವಾರ ಐತಾರ ದಾನಿ ಮಂಗಳೂರು ಗೋಲ್ಡ್ ಫಿಂಚ್ ಸಿಟಿ ಮುಲ್ಪ ಮಂಗಳೂರು ಕಂಬಳ ನಡಪರೆಗೊಂಡು. ಒಂದು ಎಡ್ಮನೆ ವರ್ಷದ ಕಂಬಳ ಎಲಂಜಿ ಇರುವತ್ತೆರಡ್ಮ ಬೊಕ ಇರುವತ್ತೊರ್ಮ ದಾನಿ ನಡಪರೆಗೊಂಡು. ಶನಿವಾರ ಐತಾರ ದಾನಿ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳ ಒಂದು ಮಂಗಳೂರದ ಗೋಲ್ಡ್ ಫಿಂಚ್ ಸಿಟಿ ಮುಲ್ಪ ನಡತೊಂದುಂಡು. ಅಂಚನೆ ಇರುವತ್ತ ಎಡ್ಮ ತಾರೀಕು ದಾನಿ ಬೊಕ ಇರುವತ್ತೊರ್ಮಗು ಬೈರಂಜೆ ಶ್ರೀ ಭವಾನಿ ಶಂಕರ ದೇವಸ್ಥಾನ ಮುಲ್ಪ ಪಡಿ ಪೂಜೆ ಬೊಕ ಇರುಮುಡಿ ಕಟ್ಟುನಂಚಿತ್ತಿನ ಕೆಲಸ ಅವರೆಗೊಂಡು. ಇರುವತ್ತೆರಡ್ಮ ದಾನಿ ಬಯ್ಯಗ್ ಪಡಿ ಪೂಜೆ ಅಂಡ ಇರುವತ್ತೊರ್ಮಗು ಕಾಂಡೆ ಇರುಮುಡಿ ಕಟ್ಟು ಬೊಕ ಅಂಚನೆ ಮಧ್ಯಾಹ್ನ ಅನ್ನ ಸಂತರ್ಪಣದ ವ್ಯವಸ್ಥೆ ಎಲ್ಲ ಉಂಡು. ಅವಿಡ್ ಬೊಕ್ಕ ಇರುವತ್ತೆರಡ್ಮ ಬೊಕ ಇರುವತ್ತೊರ್ಮದಾನಿ ಕೃಷ್ಣಾಪುರ ಕೋರ್ದಬ್ಬು ನೇಮ ನಡಪರೆಗೊಂಡು. ಪಣಂಬೂರು ಕೃಷ್ಣಾಪುರ ಮುಲ್ಪ ಕೋರ್ದಬ್ಬುನ ನೇಮ ನಡಪರೆಗೊಂಡು ಇರುವತ್ತೆರಡ್ಮ ಬೊಕ ಇರುವತ್ತೊರ್ಂಬ ಶನಿವಾರ ಐತಾರದಾನಿ. ಅಂಚನೆ ನನ್ನ ಕ್ರೀಡೆದ ವಿಚಾರ ಬಂದು ಬರ್ನಾಗ ಇರುವತ್ತೆರಡ್ಮ ಬೊಕ ಇರುವತ್ತೊರ್ಮ ತಾರೀಕು ದಾನಿ ಶನಿವಾರ ಐತಾರ ಹಿರಿಯಡ್ಕದ ಗಾಂಧಿ ಮೈದಾನಡ್ ಯುನೈಟೆಡ್ ಸೋಲ್ಸ್ ಉಡುಪಿ ಮೊಗಲು ನಡಪುನಂಚಿನ ಸಮ್ಮಿಲನ ಟ್ರೋಫಿ ಎರಡ್ ಸಾವಿರದ ಇರುವತ್ತ ನಾಲ್ಕು ಒಂಜಿ ಬಡವೆರೆಗಾದ ಸಹಾಯ ಮಲ್ಪೊಡು ಪನ್ಪಿನ ಉದ್ದೇಶ ನಡಪುನಂಚಿತ್ತಿನ ಒಂದು ಸ್ವಲ್ಪ ಗಜತ ಕ್ರಿಕೆಟ್ ಪಂದ್ಯಾಟ ನಡಪರೆಗೊಂಡು. ಇರುವತ್ತೆರಡನೇ ತಾರೀಕು ದಾನಿ ಒವ್ವೇ ರಾಜ್ಯ ಮಟ್ಟದ ಗೊಬ್ಬುನಗಲಿ ಅವಕಾಶ ಇಜ್ಜಿ. ಇರುವತ್ತ ಒಂಬತ್ತನೇ ತಾರೀಕು ದಾನಿ ಒಂಜಿ ತಂಡಡ್ ಮೂಜಿ ಜನ ರಾಜ್ಯ ಮಟ್ಟದ ಆಟಗಾರನಾಗಲಿ ಅವಕಾಶ ಉಂಟು. ಉಂದೀತ್ ಎಂಕಲ್ನ ಎಗ್ಗೆದ ಈ ವಾರದ ಸುದ್ದಿಲು. ನನ ನಿಗಲ್ನದಾದನ್ನ ವಿಚಾರನ ಎಂಕಲ್ನ ಯೂಟ್ಯೂಬ್ ಚಾನಲ್ ಪನೋಡು ಬಂದಿತ್ತನ್ನ ಎಂಕಲೆ ಡಿ ಎಂ ಮಲ್ಪುಲೆ ಬಂದ್ ಕೇನೊಂದು, ನನಾತ ನಿಗಲ್ನ ಸಪೋರ್ಟ್ ಎಂಕಲೆಗ್ ಇಪ್ಪಡು ಪನ್ಪಿನಂಚಿತ್ತಿನ ಬಯಕೆಂದು ಮುದಿಯೊಂದು ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲ. ನಮಸ್ಕಾರ.